ಸ್ಟಾರ್ಟ್ ವಿತ್ ದ ರಾಜಕೀಯದಲ್ಲಿ ಧರ್ಮಲ್ಲ ಧರ್ಮ ರಾಜಕೀಯ ಬರಬಾರ್ದು ತುಂಬಾ ಉತ್ತಮವಾದ ವಾಕ್ಯ ರಾಜಕೀಯದಲ್ಲಿ ಧರ್ಮ ಬಂದ್ರೆ ತಪ್ಪೇ ಅಲ್ಲಿ ಸ್ವಲ್ಪ ತತ್ವಗಳು ಬರ್ತವೆ ಒಳ್ಳೆತನ ಬರುತ್ತೆ ಎಲ್ಲ ಬರುತ್ತೆ ಆದರೆ ಧರ್ಮದಲ್ಲಿ ರಾಜಕೀಯ ಬಂದ್ರೆ ಧರ್ಮ ಹಾಳಾಗೋದು ಅದು ಆಗ್ಬಾರ್ದು ಇದೆಲ್ಲ ಉದ್ದೇಶನೇ ನಾವು ಇದೇ ಮಾಡಿ ಯಾಕೆ ಮೀಟಿಂಗ್ ಮಾಡ್ತಾರ ಯಾವುದೇ ಒಂದು ಧರ್ಮದಲ್ಲಿ ರಾಜಕೀಯ ಬಂದರೆ ಉಳ್ಕೋಬೇಕು ನಾವು ಹಾಗಾಗಿ ಎಲ್ಲ ಕೌನ್ಸಿಲರ್ಸ್ ಇದ್ದಾರೆ ಎಲ್ಲರೂ ನಾವೆಲ್ಲ ಇದ್ದೀವಿ ಇದನ್ನ ಧರ್ಮ ಈಗ ಎಸ್ಪೆಷಲಿ ನಮ್ಮ ಗಣಪತಿ ಉತ್ಸವನ ಹಿಂದೂ ಸಮುದಾಯಕ್ಕೆ ನಾವು ಯಾವತ್ತೂ ಇಟ್ಕೊಂಡೇ ಇಲ್ಲ ಇವ್ ಇತಿಹಾಸ ಓದಿದ್ರೆ ಇದು ಭಾರತೀಯ ಸಮುದಾಯ ಪ್ರತೀಕ ಇದೆ ನಮ್ಮ ದೇಶದ ಚರಿತ್ರೆ ತೆಗೆದ್ರೆ ಗಣಪತಿಯನ್ನು ಡಿವೈಡ್ ಮಾಡ್ಲಿಕ್ಕೆ ಆಗಲ್ಲ ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಡಿವೈಡ್ ಮಾಡಿ ಸಾಧ್ಯನೇ ಇಲ್ಲ ನಾವೆಲ್ಲರೂ ಸೇರಿ ಒಟ್ಟಾಗಿ ಆಚರಿಸ ಹಬ್ಬ ಇದು ಗಣಪತಿ ಹಬ್ಬ ನಾವು ಚಿಕ್ಕಲುಗಿದಾಗ ನಾವು ನೋಡ್ತಾ ಇದ್ವಿ ಗಣಪತಿ ಯಾವ ರೀತಿ ನಮ್ಮ ಗೊತ್ತು ನೋಡ್ತಿದ್ವಿ ಒಂದು ಗಣಪತಿ ಮನೇಲಿಟ್ರೆ ಅವ್ರ ಪಕ್ಕದಲ್ಲಿ ಮುಸ್ಲಿಂ ಸಮುದಾಯ ಇರ್ಬೋದು ಯಾರು ಇರ್ಬೋದು ಎಲ್ಲ ಒಟ್ಟಿಗೆ ಆಚರಿಸ್ತಾ ಇದ್ವಿ ಅವತ್ತು ನೋ ನಾನ್ ವೆಜಿಟೇರಿಯನ್ ಎರಡು ದಿನ ಗಣಪತಿ ಯಾವುದೇ ಯಾವ್ದೇ ಕೆಟ್ಟ ಮನೇಲಿ ಗಿಡ್ತಾ ಏನು ಇರ್ತಿರ್ಲಿಲ್ಲ ಮತ್ತೆ ಊರು ಗಣಪತಿ ಬಿಡಬೇಕಾದ್ರೆ ಇಡೀ ಊರು ಇವತ್ತು ಮಾಡ್ತಾರೆ ಹೆಣ್ಮಕ್ಳು ಮಾಡ್ತಾರೆ ಹೆಣ್ಮಕ್ಳು ಮಾತ್ರ ಅಸಮಟ್ಟಿ ಉಳ್ಕೊಂಡಿದೆ ಗಂಡಸಲ್ಲಿ ಇಲ್ಲ ಅದು ಹೊರಟೋಗಿದೆ ಮನೆ ಮುಂದೆ ಎಲ್ಲ ನೀರು ಹಾಕಿ ಸರ್ಗೂಲಿ ಬಿಟ್ಟು ಆ ಹಬ್ಬ ಊರು ಗಣಪತಿ ಬಿಡ್ತಾರೆ ಅಥವಾ ನಿಮ್ಮ ಕೇರಿವಿ ಗಣಪತಿ ಬಿಡ್ತಾರೆ ಅವೆಲ್ಲ ಒಂದು ಪಾವಿತ್ರತೆ ಇತ್ತು ಆದರೆ ಇವತ್ತೇನಾಗಿದೆ ಅಂದರೆ ಅದು ಪಾವಿತ್ರ್ಯತೆ ಬರೀ ಹೆಣ್ಮಕ್ಳು ಮಾತ್ರ ಸೀಮಿತವಾಗಿದೆ ಗಂಡಸು ಕುಡಿದು ತೂರಾಟ ಶುರುವಾಗಿದೆ ಅಂಬೇಡ್ಕರ್ ಉತ್ಸವ ತಗೊಳ್ಳಿ ಮೆರವಣಿಗೆ ತಗೊಳ್ಳಿ ಕೆಂಪೇಗೌಡ ಉತ್ಸವ ತಗೊಳ್ಳಿ ಎಲ್ಲ ತಗೊಳ್ಳಿ ಅಥವಾ ನಾವು ಮರಾಮಾಲಿ ಇದ್ರ ಯಾವುದೇ ತಗೊಳ್ಳಿ ನಮ್ಮ ಯುವಶಕ್ತಿ ಎಲ್ಲಿದೆಯಪ್ಪ ಅಂದರೆ ಕುಡಿದು ತೂರಾಡ ನೋಡ್ತಾ ಇದ್ದೀವಿ ಈ ಯುವಶಕ್ತಿ ಆಗಿರ್ಲಿಲ್ಲ ಈಗಿರೋ ಯುವ ಶಕ್ತಿಯನ್ನು ನೋಡ್ತಾ ಹೋದ್ರೆ ನಮ್ಮ ದೇಶ ಯುವಶಕ್ತಿ ಶಕ್ತಿ ಇದ್ರೆ ಗಾಂಜಾ ಕಾಣುತ್ತೆ ಕುಡಿತ ಕಾಣುತ್ತೆ ಮದ್ಯಪಾನ ಕಾಣುತ್ತೆ ಎಲ್ಲಿಗೆ ಹೋಗ್ತಿದೆ ಯುವಶಕ್ತಿ ಶಕ್ತಿ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ ಮಹಾತ್ಮ ಗಾಂಧೀಜಿಯವ್ರು ಹೇಳ್ತಾರೆ ಯಾವ ದೇಶ ಗಟ್ಟಿಯಾಗಿದೆ ಅಂದ್ರೆ ಎಲ್ಲಿ ಯುವಶಕ್ತಿ ಗಟ್ಟಿ ಇದೆಯೋ ದೈಹಿಕವಾಗಿ ಹೇಳ್ತಾ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲಿ ಯುವಶಕ್ತಿ ಗಟ್ಟಿ ಇರುತ್ತೆ ಆ ದೇಶ ಬಲಿಷ್ಠವಾಗಿರುತ್ತೆ ಆದ್ರೆ ಭಾರತ ನಮ್ಮ ದೇಶ ನಮ್ಮ ಸಮಾಜ ಇವತ್ತು ಯಾವ ಕಡೆ ಹೋಗ್ತಿದೆ ದೇಶಗಳೆಲ್ಲ ಹಾಳಿದ್ದೋಗಿ ಇವತ್ತು ನಮ್ಮ ಕಡೆ ನೋಡ್ತಾ ಇದಾರೆ ಭಾರತ ದೇಶ ನಾವು ಫಾಲೋ ಮಾಡೋಣ ಅಂತ ಆದ್ರೆ ನಾವು ಉಲ್ಟಾ ಹೊಡಿತಾ ಇದೀವಿ ಅವ್ರ ಸಂಸ್ಕೃತಿ ನಾವು ಫಾಲೋ ಮಾಡ್ತಾ ಇದ್ದೀವಿ ನನ್ನ ಒಂದು ನಿಮ್ಗೊಂದು ಬೇಡಿಕೆ ಅಟ್ಲೀಸ್ಟ್ ಮುಳುಭಾಗಲೇ ಇಡೀ ದೇಶದಲ್ಲಿ ಇದೇ ಸಮಸ್ಯೆ ಇದೆ ನಿಮ್ಗೊಂದು ಮುಳುಭಾಗದ ಸಮಸ್ಯೆ ಅಲ್ಲ ಒಂದು ಯಾರು ಎಷ್ಟಿರಪ್ಪ ಇಲ್ಲಿ ಆರ್ಗನೈಸಿ ಗಣಪತಿ ನಿಮ್ಗೆ ಹೇಳ್ತಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಮೀಟಿಂಗ್ ಗಳಿಗೆ ಬರ್ತಾರೆ ಆರ್ಗನೈಸ್ ಬರ್ತಾರೆ ಬಟ್ ಗಣಪತಿ ಇಡವ ತಪ್ಪಸ್ಕೊಂಡ್ಬಿಡ್ತಾನೆ ಅಂದ್ರೆ ಕಂಡೀಷನ್ಸ್ ಆಗ್ತೀವಿ ನೋಡಿ ಅದಕ್ಕೆ ತಪ್ಪಿಸ್ಬೋದು ಸರ್ ಅವತ್ತು ಇರ್ಲಿಲ್ಲ ಸರ್ ಇಡ್ತೀರ ಒಂದು ನನ್ನ ಬೇಡಿಕೆ ಮುಳುಭಾಗಲ ಜನತೆಗೆ ಯಾಕೆಂದ್ರೆ ನಾವೆಲ್ಲ ಇದ್ದಂಗೆ ನಾವು ಕಿಲೋಮೆಟ್ ಇವತ್ತಿರ್ತೀವಿ ನಾವು ಹೊರಟ ಹೋಗ್ತೀವಿ ಬಟ್ ಇದು ನಿಮ್ಮೂರು ನಿಮ್ಮ ಜನ ನಿಮ್ಮ ಸಮಾಜ ಇದು ನಿಮ್ಮ ನಳ್ಸಕ್ಕೆ ಆಗಲ್ಲ ಇದನ್ನ ನಾಶ ಮಾಡ್ಲಿಕ್ಕೆ ಆಗಲ್ಲ ಯಾರ ಕೈ ಅದು ಹಿಂದೂ ಇರ್ಬೋದು ಮುಸ್ಲಿಮ್ ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಏನೇನು ಗಣಪತಿ ಇಡ್ತೀರಾ ಗಣಪತಿ ಬಿಡೋವರೆಗೂ ನಿಮ್ಮ ಸುತ್ತಮುತ್ತ ಯಾವುದೇ ವ್ಯಕ್ತಿ ಆಗ್ಲಿ ಕುಡಿಲಿಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಮಾಡ್ತೀರಾ ಬೇಡ ಅವತ್ ನಾನೇ ಇರ್ತೀನಿ ಇಲ್ಲಿ ಲಾಸ್ಟ್ ಟೈಮ್ ಗಣಪತಿ ಹುಡುಕಾದ್ರೆ ನಾನೇ ಇದ್ದೆ ಡಿಗಿ ಸಾಹೇಬ್ ಇಲ್ಲೇ ಇದ್ರು ಈ ಸದ್ಯ ನಾವಿರ್ತೀವಿ ಇರ್ತೀವಿ ಹಾ ಇಲ್ಲಿ ಕೌನ್ಸಿಲ್ ಹೇಳ್ತಾರೆ ಸರ್ ನಾವು ಪ್ರಮುಖ ಕೊಡ್ತೀವಿ ಅಂತ ಅವ್ರನ್ನೂ ಇಟ್ಕೊಳ್ತೀವಿ ಸರ್

ಆಯ್ತು ಸೆಕೆಂಡ್ ಲಾಸ್ಟ್ ಟೈಮ್ ಉಳಬಾರ ಗಣಪತಿ ಉತ್ಸವದಲ್ಲಿ ಏನ್ ಪ್ರಾಬ್ಲಮ್ ಇತ್ತು ಅಂದ್ರೆ ನಾಲ್ಕು ಗಂಟೆಗೆ ಎತ್ತಿರ ಅಂತ ನೀವು ಟೈಮಿಂಗ್ ಕೊಡ್ತೀರಾ ಆರು ಗಂಟೆ ಆದರೂ ಇತ್ತಲ್ಲ ನಾವೇನು ಮಾಡ್ಕೊಂಡಿರ್ತೀವಿ ಇವತ್ತು ಒಂದು ಹದಿನೈದು ಗಣಪತಿ ಬಿಡ್ತಾರೆ ಅಂತ ಮಾಡ್ಕೊಳ್ತೀವಿ ಹದಿನೈದು ಗಣಪತಿ ಟೈಮಿಂಗ್ಸ್ ಹಾಕೊಂಡ್ಬಿಡ್ತೀವಿ ನೋಡಪ್ಪ ಈ ನಾಲ್ಕು ಗಂಟೆ ಅಂಬಿಟ್ಟೆ ಮುಗಿಸ್ಕೊಂಡು ಆರು ಗಂಟೆಗೆ ಇಲ್ಬಪ್ಪ ಅಂತ ಹೇಳ್ತೀವಿ ನೀವು ಆರು ಗಂಟೆ ಆದರೂ ಇತ್ತಲ್ಲ ಅಷ್ಟೊಂದು ಇನ್ನೊಂದು ಗಣಪತಿ ಬರ್ತಾ ಇತ್ತು ಪ್ರಶಸ್ತಿ ಊಟ ಕೊಟ್ಟಿರ್ತೀವಿ ಆ ರೋಡ್ ಇಲ್ಲೋ ಬೇಕಪ್ಪ ಹಿಂದೆ ನಮ್ಗೆ ಸಮಸ್ಯೆ ಹತ್ತಿರಲಿಲ್ಲ ಮಸೀದಿಗಳು ಬಂದು ಹತ್ ಸತಿ ಗಣಪತಿವ್ರು ಅವ್ರು ಬಂದು ಆಚರಿಸೆ ಮಾಡೋರು ಇವತ್ತು ಸಮಾಜದಲ್ಲಿ ಅದೇಳ್ಲ್ಲ ಧರ್ಮದಲ್ಲಿ ರಾಜಕೀಯ ಬರುತ್ತೆ ಅವಾಗ ಈ ಬರುತ್ತೆ ಸೊ ಈ ಸತಿ ನೀವೇನು ಟೈಮಿಂಗ್ಸ್ ಕೊಟ್ಟರೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ ನೀವು ಟೈಮಿಂಗ್ ಫಿಕ್ಸ್ ಮಾಡ್ಕೊಂಡು ಅರ್ಧ ಗಂಟೆ ಹೆಚ್ಚು ಕಮ್ಮಿ ನೀವ್ ಎತ್ತಲೇಬೇಕು ಎತ್ತಲಿಲ್ಲ ನಾವೇ ಅವತ್ತೇನೋ ಮಾತಾಡಕ್ಕೆ ಹೋಗೋದ್ರ ನೆಕ್ಸ್ಟ್ ಡೇ ನಿಮಗೆ ಗೊತ್ತಾಗುತ್ತೆ ಬಡವಣಿಗೆಲ್ಲ ಅಪಾಯ್ ನಾವು ಮಾಡ್ತೇವೆ ಸೆಕೆಂಡ್ ಯಾವುದೇ ಒಂದು ಮೆರವಣಿಗೆ ಆಗ್ಬೋದು ಗಣಪತಿ ಇಟ್ಟ ಮೇಲೆ ಆಗ್ಬೋದು ಇನ್ಕ್ಲೂಡಿಂಗ್ ಇದ್ವಿಲಾ ಲಾಸ್ಟ್ ಇಲ್ಲಿ ಒಂದು ಮಡತು ಇದ್ಬಿಲಲ್ಲಿ ಮೆರವಣಿಗೆ ಆ ಜಾಗದಲ್ಲಿ ನಾನೇ ಇದ್ದೆ ಆ ಜಾಗದಲ್ಲಿ ನಾನೇ ಇದ್ದೆ ಅವರಿಬ್ರು ಗುತ್ತಿಗೆ ಪಟ್ಟಿದ್ರು ಎಲ್ಕರ ಈಚೆಗೆ ಆದ್ರೆ ಕೋಲಾರದಲ್ಲಿ ಮಿಸ್ ಆಯ್ತು ಸ್ಟಾಪಿಂಗ್ ಆಯ್ತು ಈ ಡಿಜೆ ಸಮೃದ್ಧಿ ಇಲ್ಲಿಲ್ಲ ಇನ್ನ ಡಿ ಡಿಜೆ ಬೇಡ ಆಯ್ತು ಡಿಜೆ ಹಾಕ್ತೀರಾ ಹಾಕೊಳ್ತೀರಾ ಹಾಕೊಳ್ಳಿ ಅಂತ ಹೇಳ್ತೀನಿ ನಾನು ಬಟ್ ಗಣಪತಿ ಹಾಡುಗಳು ಯಾವತ್ತೆ ಹಾಕ್ಬೇಕು ಮತ್ತೆ ಅಲ್ಲಾ ಸಂಬಂಧಪಟ್ಟಾಗಿ ಹಾಡು ಹಾಕ್ಬೇಕು ಎಷ್ಟು ಕೆಟ್ಟ ಹಾಡುಗಳು ಆಗ್ತೀರಾ ಅಂದ್ರೆ ಅಂಬೇಡ್ಕರ್ ಜಯಂತಿ ಉತ್ಸವದಲ್ಲಿ ನೋಡ್ತಾ ಇದ್ರೆ ಎಷ್ಟು ಅಸಹ್ಯ ಆಗುತ್ತೆ ಅಂದ್ರೆ ಅಂಬೇಡ್ಕರ್ಗೂ ಹಾಡುಗು ಏನ್ ಸ್ವಾಮಿ ಸಂಬಂಧ ಇದು ಇಬ್ಬರೇ ಅಂತ ಅಂತಿಲ್ಲ ಈ ರಾಜ್ಯದಿಂದ ನೀವೆಲ್ಲೇ ಹೋಗಿ ಯಾವುದೇ ಮೆರವಣಿಗೆಗಳು ಹೋಗಿ ಅಸಹ್ಯವಾಗಿರುತ್ತೆ ಅಲ್ಲಿ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟಿರ್ತೀರಾ ಕೆಂಪೇಗೌಡರು ಫೋಟೋ ಇಟ್ಟಿರ್ತೀರಾ ಗಣಪತಿ ಸ್ಟ್ಯಾಚ್ಯೂ ಇರುತ್ತೆ ಅಷ್ಟು ಪವಿತ್ರದೆಲ್ಲ ಕೈ ಮುಳಿತರಾ ಅಯ್ಯೋ ನಮ್ಮ ಗಣಪತಿ ಪಂಡ ಅವ್ರು ಅಂತ ಹೇಳ್ತೀರಾ ಆ ತಾಕತ್ತಿರೋರು ಕುಡಿದೇ ಡ್ಯಾನ್ಸ್ ಮಾಡ್ತಾರೆ ಏನ್ಕಂಡು ನಿಮಗೆ ಡಿಜೆ ಹಾಕ್ಬೇಕು ಯಾಕೆ ನೀವು ಭಕ್ತಿ ಗೀತೆ ಹೇಳ್ಬಾರ್ದು ಯಾಕೆ ನೀವು ಮೊಹಮ್ಮದ್ ಪ್ರಜಾ ಸಂಬಂಧಪಟ್ಟಿಗೆ ಅಲ್ಲ ಸಂಬಂಧಪಟ್ಟಿಗೆ ಯಾಕೆ ಆಡ್ ಹೇಳ್ಬಾರ್ದು ಬೇಕು ನಿಮಗೆ ಡಿಸ್ಕೋಸ್ ಹಾಂಗ್ಗಳು ನಾಶ ಆಗಬೇಕು ನಮ್ಮ ಯುವ ಸಂಘಕ್ಕೆ ಇದಕ್ಕೆ ನಾವು ದೊಡ್ಡವ್ರು ಬೆಂಬಲ ಕೊಡ್ತೀವಿ ಯಾಕೆ ಹೇಳಿ ನೀವು ಬೇಡಪ್ಪ ಅಂದ್ರೆ ಅವನ ಜೊತೆ ಹೋಗಲ್ಲ ನೀವು ಲೀಡರ್ ಸರಿ ಅಂತ ಹೇಳಿ ನೀವ್ ಏನ್ ಹೇಳಿದ್ರು ಡಿಜೆ ಕೊಡ್ಬೇಕು ಕುಡಿಯೋಕೆ ದುಡ್ಡು ಕೊಡಿಸ್ಬೇಕು ಎಲ್ಲ ಮಾಡಿದ್ರೆ ಆ ಲೀಡರ್ ಎಕ್ಸಲೆಂಟ್ ಮಾಡ್ಲಿಲ್ವಾ ಇವ್ ಗಾಂಧಿ ವಾದಿ ಯಾರು ಓಟ್ ಹಾಕ್ಬೇಡಿ ಇದು ಇವತ್ತಿನ ಸಮಸ್ಯೆ ಅದಕ್ಕೆ ಹೇಳಿದ್ರೆ ಇವತ್ತು ಮಹಾತ್ಮ ಗಾಂಧಿ ಬಂದು ಎಲೆಕ್ಷನ್ ನಿಂತ್ಕೊಂಡ್ರು ಡೆಪಾಸಿಟ್ ಕಳ್ಕೊಳ್ತಾರೆ ಇವೆಲ್ಲ ಮಾಡೋದಿಲ್ವಲ್ಲ ನಾವೇ ಬಂದು ಶುರು ಎಲ್ಲಿಂದ ಮಾಡಬೇಕು ಮುಳುಬಾರ್ದಿಂದ ಶುರು ಮಾಡಿ ಒಂದು ಮಾದರಿ ಅಪ್ಪ ಇಲ್ಲಿ ಆಯ್ತು ಒಂದು ಮಾದರಿ ಇದ್ದಾರೆ ಇಂಥ ಒಂದು ಊರಿನಲ್ಲಿ ಈ ರೀತಿ ಯುವಶಕ್ತಿ ಇಂಥ ಒಂದು ಸಂಪ್ರದಾಯ ಹಾಕೊಂಡಿದ್ದಾರೆ ಇದು ಇಡೀ ಭಾರತಕ್ಕೆ ಒಂದು ಮಾದರಿ ಅಂತ ಬರಲಿ ಅಂತ ನಾನು ಇಷ್ಟಪಡ್ತೀನಿ ಮಾಡೋದು ಬಿಡದು ನಿಮ್ಮಿಚ್ಛಾ ಶಕ್ತಿ ನಾ ಬಿಡ್ರಿ ಮಾಡಿ ಬಿಡಿ ನಾವು ತಿಳ್ತೇವೆ ಪೊಲೀಸ್ನವರು ಫೋರ್ ಬರ್ ಸೆವೆನ್ ನಮ್ ಕೆಲಸನೇ ಅದು ಇದು ಒನ್ ಪಾಯಿಂಟ್ ಎರಡನೇದು ಪಿಒಪಿ ನಲ್ಲಪ್ಪ ನಾವು ಹಿಂದೆ ಗಣಪತಿ ಬಿಡ್ಬೇಕಾದ್ರೆ ಕೈ ಮುಕ್ಕೊಂಡು ಭಕ್ತಿ ಸರ್ ಆ ಗಣಪತಿ ವಿಮರ್ಶೆ ಮಾಡ್ಬೇಕಾದ್ರೆ ಆ ಯಾರು ಸಂಬಂಧ ಪಟ್ಟಿರ್ತಾರೆ ಅವ್ರದೆಲ್ಲ ಪೂಜೆ ಮಾಡ್ಬಿಟ್ಟು ಕೈ ಮುಕ್ಕೊಂಡು ಇದು ಮಾಡ್ಲಿ ಇಲ್ಲಿ ಏನಾಗ್ತಿದೆ ಗೊತ್ತಾ ಕಾಲ್ ಹಾಕಬಿಟ್ಟು ತುಳಿತಾರೆ ಇಲ್ಲೆಲ್ಲ ಗಣಪತಿ ಕೈ ಮುಗೀತೀರಾ ಅದು ಒಳಗ್ ಹೋಗೋದಿಲ್ಲ ಇವ್ರ ಬರುವಂತ ಆಗ್ತದೆ ಯಾಕೆ ಪಿ ಬಿಳಗಲ್ಲ ಬರೀ ಮುರಿದಾಕ್ತಾರೆ ಇದು ಯಾವ ಸಂಪ್ರದಾಯ ನಂಗೆ ಏನು ಗೊತ್ತಿಲ್ಲ ಯಾವ ಸಂಸ್ಕೃತಿ ಗೊತ್ತಿಲ್ಲ ಇದು ಭಾರತೀಯ ಸಮೃದ್ಧಿಂದು ಗೊತ್ತಿಲ್ಲ ಹಿಂದೂ ಸಮೃದ್ಧಿ ಗೊತ್ತಿಲ್ಲ ಯಾವ ಮಟ್ಟಕ್ಕೆ ಅಂದ್ರೆ ಮುಳುಗುರು ಸಾಕು ಅನ್ನೋ ಮಟ್ಟ ನೀವು ಇಟ್ಬಿಡ್ತೀರಾ ಅದೇ ಮಣ್ಣಿನ ಗಣಪತಿ ಆದ್ರೆ ಅದು ಈಗ ಸಂಖ್ಯೆಗಳು ಜಾಸ್ತಿ ಆಗ್ತಿದೆ ಜಾಗ ಕಮ್ಮಿ ಇದೆ ಹಾಗಾಗಿ ಏನು ಮಾಡೋಕ್ಕಾಗ್ತಿಲ್ಲ ಅವಾಗ ಎಲ್ಲಿ ಊರಲ್ಲಿ ಒಂದು ಅಥವಾ ಎರಡು ಗಣಪತಿ ಒಂದೇ ಗಣಪತಿ ನೋಡ್ತೀವಿ ದೊಡ್ಡ ಗಣಪತಿ ಅಂತ ಇಟ್ಬಲ್ಲ ಊರಲ್ಲಿ ಇವತ್ತು ಬೀದಿ ಬೀದಿಗೂ ಒಂದೊಂದು ಗಣಪತಿ ಆಗುತ್ತೆ ನಾನು ಬೆಂಗ್ಳೂರು ನಗರದಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಕೌನ್ಸಿಲರ್ಸ್ ಇದ್ದಾರೆ ಅಲ್ಲಿ ಕಾಪಾಡೇ ಇರ್ತಾರೆ ಅವ್ರ ಬೇಡಿಕೆ ಒಂದೇ ಒಂದು ಸರ್ ನೀವು ಡೇಟ್ ಫಿಕ್ಸ್ ಮಾಡ್ಬಿಡಿ ಸರ್ ಈ ಡೇಟ್ ಮೇಲೆ ಯಾರು ಗಣಪತಿಗಳು ಪರ್ಮಿಷನ್ ಕೊಡಬೇಡಿ ಸರ್ ನಮ್ಗೆ ಟಾರ್ಚರ್ ತಡೆಯಕ್ಕೆ ಆಗ್ತಿಲ್ಲ ಸರ್ ಅನ್ನೋದು ಒಂದು ಕೇರಿ ಬೀದಿ ಅಲ್ಲೊಂದು ಗಣಪತಿ ನೆಕ್ಸ್ಟ್ ಇದೊಂದು ಬೀದಿ ಇನ್ನೊಂದು ಗಣಪತಿ ಬಾ ಹೌದಾ ನೀನು ದುಡ್ಡು ಆಯ್ತು ಬಾ ನೆಕ್ಸ್ಟ್ ಎಲೆಕ್ಷನ್ ಕೇಳಿ ಕೂಡ ಕೇಳಿ ಬರ್ತಿಲ್ಲ ಬಾ ಬಾ ನೋಡೋಣ ಈ ಥರ ಆಗಿಬಿಟ್ಟಿದೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಸಂಘಗಳು ಜಾಸ್ತಿ ಆಯಿತು ಪ್ರತಿಯೊಂದರಲ್ಲೂ ನಾವು ಇಡಬೇಕು ನಾವು ಹೇಳ್ಬೇಕು ನಾವು ಹೇಳ್ಬೇಕು ಅಂತ ಆಯ್ತು ಊರು ಒಗ್ಗಟ್ಟು ಹೊಡೆದೋಯ್ತು ಈಗ ಕೇರಿ ಒಗ್ಗಟ್ಟಿಗೆ ಬಂದ್ಬಿಟ್ಟಿದೆ ಊರು ಹೋಗಿ ಕೇರಿ ಆಗಿದೆ ಕೇರಿ ಹೋಗಿ ಮನೆಗಳ ಯಾವತ್ತಾಗುತ್ತೆ ಗೊತ್ತಿಲ್ಲ ಈಗ ಸದ್ಯಕ್ಕೆ ಕೇರಿಗಳು ನಿಂತಿದೆ ನಮಗೆ ನಮ್ಮ ಸಮಾಜ ಇವತ್ತು ಹಾಗಾಗಿ ಮುಳುಭಾಗದ ಜನತೆ ನೋಡಿದಂಗೆ ಕಂಪೇರ್ ಟು ಬೇರೆ ಕಡೆ ಕಮೇರ್ ಮಾಡಿದ್ರೆ ಮುಳುಭಾಗದ ಜನ ಅವತ್ತು ಹೇಳಿದ್ದೀನಿ ಹಿಂದಿನ ನಾನು ಸಭೆಯಲ್ಲಿ ಹೇಳ್ತೀನಿ ಮುಳುಭಾಗ ಜನ ಭಾರತೀಯ ಸಂಸ್ಕೃತಿಯನ್ನ ಒಂದು ಪ್ರತಿಪಾದನೆ ಒಂದು ಪ್ರತೀಕ ಅಂತ ಹೇಳ್ಬೋದು ಇಲ್ಲಿ ಯಾವುದು ಗಲಾಟೆ ನೋಡಲ್ಲ ಎಲ್ಲಿ ಉತ್ತಮ ಸಮಾಜ ಇರುತ್ತೆ ಅಲ್ಲಿ ಉತ್ತಮ ನಾಯಕರು ಇರ್ತಾರೆ ನಾಯಕರಿಂದ ಸಮಾಜ ಅಲ್ಲ ಸಮಾಜದಿಂದ ನಾಯಕರು ಆಗ್ತಾರೆ ಒಬ್ಬ ಲೀಡರ್ ಆಗ್ತಾನೆ ಆ ಲೀಡರ್ ವಿಲ್ ರೆಪ್ರೆಸೆಂಟ್ ಸೊಸೈಟಿ ಯಾಕೆಂದ್ರೆ ಅಲ್ಲಿಂದ ಬಂದಿರ್ತಾನೆ ಹೊರಟು ಪಾಕಿಸ್ತಾನ ಬಂದಿರೋಲ್ಲ ಅಥವಾ ಬಾಂಗ್ಲಾದೇಶ ಬಂದಿರೋಲ್ಲ ಶ್ರೀಲಂಕಾ ಇಂದ ಬಂದಿರೋಲ್ಲ ಅವನು ಮುಳುಭಾಗ್ಲ ಜನತೆ ಮಧ್ಯಲ್ಲೇ ಬೆಳೆದು ಬಂದಿರ್ತಾನೆ ಅವ್ರು ನಾಯಕ ಆ ನಾಯಕನ ನೋಡಿದ್ರೆ ಆ ಜನತೆ ಎಷ್ಟು ಒಳ್ಳೆಯವರು ಕೆಟ್ಟರು ಅಂತ ಗೊತ್ತಾಗ ನಾನು ನೋಡಿದಾಗೆ ಕೋಲಾರದಲ್ಲಿ ಇಷ್ಟು ಒಗ್ಗಟ್ಟಾಗಿ ಬರೋದು ಏಕೈಕ ಪ್ಲೇಸ್ ಅಂದ್ರೆ ಮುಳುಬಾಗ್ ಹೊಗಡೆ ಬರ್ತಾರೆ ಎಲ್ಲ ಕೋದೆ ಇರ್ತಾರೆ ನಿಮ್ಮ ನಿಮ್ಮ ತತ್ವಗಳನ್ನ ನೀವು ಮಾಡ್ಕೊಳ್ಳಿ ಬಾ ಪ್ರತಿಪಾದನೆ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಬೇಕು ಆಚರಣೆ ಮಾಡಿ ಆಚರಿಸಿ ಎಲ್ಲ ಮಾಡಿ ಬಟ್ ಗ್ರಾಮ ಬಂದಾಗ ಪಟ್ಟಣ ಅಂತ ಬಂದಾಗ ನಿಮ್ಮ ಊರು ಅಂತ ಬಂದಾಗ ನೀವೆಲ್ಲ ಒಗ್ಗಟ್ಟೆ ಹಾಕ್ಬೇಕು ಎಲ್ಲರೂ ಒಗ್ಗಟ್ಟೆ ಕೆಲಸ ಮಾಡ್ಬೇಕು ಗಣಪತಿ ಆಗ್ಬೋದು ಇದ್ ಮಿಲಾದ್ ಆಗ್ಬೋದು ಅದು ಮುಳುಭಾಗದ ಜನ ಆಚರಿಸೋದು ಹಿಂದೂ ಮುಸ್ಲಿಮ್ ಅಂತ ಹೋಗಲೇಬೇಡಿ ಅದು ನಮ್ಮ ಹಬ್ಬನೇ ಇದು ನಮ್ಮ ಹಬ್ಬನೇ ಹಬ್ಬಾನೇ ಯಾಕೆ ಇಂಡಿಯನ್ಸ್ ನಾವೆಲ್ಲರೂ ಭಾರತೀಯರು ಅವರೊಂದು ಮಾತು ಹೇಳಿದರು ದೇಶ ಮೊದಲು ಧರ್ಮ ನಂತರ ಅಂತ ಅದು ಇರೋದ್ರಿಂದಲೇ ಭಾರತ ಗಟ್ಟಿಯಾಗಿರೋದು ಎಲ್ಲಿ ಧರ್ಮ ಫಸ್ಟು ಎಲ್ಲಿ ದೇಶ ಫಸ್ಟ್ ಆಗುತ್ತೆ ಆ ದೇಶ ಹಾಳ ಹೋಗಿದೆ ಯಾವ ದೇಶ ಉದ್ಧಾರ ಆಗಲಿ ಇಲ್ಲಿ ಒಂದು ಬೇಕಾದ್ರೆ ತಗೊಳ್ಳಿ ಇತಿಹಾಸ ತಗೊಳ್ಳಿ ನಮ್ಮ ಭಾರತ ದೇಶ ಹೇಗೆ ಗಟ್ಟಿಯಾಗಿದೆ ಅಂದರೆ ನಮ್ಮ ಸಂಸ್ಕೃತಿ ಗಟ್ಟಿಯಾಗಿದೆ ಈ ಕಾರಣದಿಂದ ದಯವಿಟ್ಟು ಎಲ್ಲರೂ ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ ನಾವು ನಿಮ್ಗೇನು ಒಟ್ಟವರಿಗೆ ಕೊಡೋದಿಲ್ಲ ಅಥವಾ ಪೊಲೀಸರು ಏನಪ್ಪಾ ಆಯ್ತಾ ಏನೋ ಬ್ರಿಟಿಷನ್ ಕಾಲದ ಪದ್ಧತಿಗಳು ಇಲ್ಲ ನಾವು ಕಂಡೀಷನ್ ಹಾಕೋದು ನೀವೆಲ್ಲ ನೆಮ್ಮದಿಯಾಗಿ ಆಚರಣೆ ಮಾಡಿಕೊಂಡು ನೀವು ಸುಖವಾಗಿ ನಿಮ್ಮ ಮನೆಗಳಿಗೆ ಹೋಗ್ಲಿ ಯಾವುದೋ ಒಂದು ಕೊಲೆ ಆಯಿತು ಯಾವುದೋ ಒಂದು ಘಾಟೆಗಳಾಯ್ತು ಅದರಿಂದ ಸಫರ್ ಆಗೋದು ಯಾರು ಇಡೀ ಕುಟುಂಬ ಸಫರ್ ಆಗೋದು ಅದಾಗೋದು ಬೇಡ ಎಲ್ಲ ಖುಷಿಯಿಂದ ಆಚರಣೆ ಮಾಡೋಣ ಇದೊಂದು ಒಳ್ಳೆ ಸಂಪ್ರದಾಯ ಒಳ್ಳೆ ಸಂಪುಟ ಪ್ರತೀಕ ಆಯಿತು ಹಬ್ಬ ಇದಾಗ್ಬೋದು ಇದು ಇಲ್ಲದಾಗಬಹುದು ಪ್ರತಿಯೊಂದು ಅಷ್ಟೇ ಅದನ್ನೆಲ್ಲ ನಾವು ಸಂತೋಷದ ಆಚರಣೆ ಮಾಡ್ ಅದು ಬಿಟ್ಟು ಯಾಕೆ ಇದೆಲ್ಲ ಆ ಆಗು ಸ್ಪೆಲ್ ಮಾಡ್ತಂತೆ ಈಗ ಬಿಲ್ ಮಾಡ್ತಂತೆ ಅವನಿದ್ದ ಇವನಿದ್ದ ನಾನು ಇಷ್ಟು ಕೊಟ್ಟು ಅವನು ಈ ಗಣಪತಿ ಗಲಾಟೆ ಇದ್ಮೇಲೆ ಗಲಾಟೆ ಆಗೋದು ಉದ್ದೇಶ ಇದೆ ನಾನಾ ನೀನ ಅನ್ನೋದಕ್ಕೆ ಗಲಾಟೆಗಳಾಗದು ಅಲ್ಲಿ ಕೂಡ ಅಷ್ಟೇ ಆಗಿದೆ ಸರ್ಕಲ್ ಹತ್ರ ಗಲಾಟೆ ನಾನಾ ನೀನಾ ಅದಕ್ಕೆ ಅವಕಾಶ ಮಾಡ್ಕೊಬಾರದು ಡಿಜೆ ಬಾರಿ ಇಲ್ಲ ಹಾಗೆ ಪಿ ಒ ಪಿ ಗಣಪತಿ ಇಲ್ಲ ನೀವು ಪರ್ಮಿಷನ್ ಕೊಡ್ಬೇಕಾದ್ರೆ ತಗೋಬೇಕಾದ್ರೆ ಅದು ಬೇರೆಗಟ್ಟು ನಾವು ಪಿ ಒ ಪಿ ಗಣಪತಿ ಇಡಬಾರ್ದು ಅಂತ ನಮ್ಮ ಮಾತನ್ನು ಇದು ಮಾಡಿ ಏನು ಮಾಡ್ರೆ ಎಂಟರಲ್ಲ ಸತೀಶ್ ಹೇಳಿದಾಗೆ ಅವತ್ತು ತೊಗೊಂಡು ನಾವು ಬಿಡ್ತೀವಿ ನಿಮ್ಗೆ ಯಾವ ಉತ್ಸವನ ಇಲ್ಲ ಏನೂ ಇಲ್ಲ ಇದನ್ನ ಸರಿ ಮಾಡ್ತೀರಾ ನಿಮಗೆ ಏನೇ ತೊಂದರೆಗಳಾದರೂ ನಾವು ಇರ್ತೀವಿ ಇರ್ತೀವಿರುತ್ತೆ ಹಾಗೆ ನಮ್ಮ ಇನ್ಸ್ಟ್ರಕ್ಷನ್ ನೀವು ಫಾಲೋ ಮಾಡ್ಲೇಬೇಕು ಅದಾಗಲಿ ನಾ ಅಂದರೆ ಯಾರು ಸಮಾಜದಲ್ಲಿ ಶಾಂತಿ ನೆಮ್ಮದಿನ ಕದಿರ್ತಾರೆ ಅಂಥವ್ರಿಗೆ ಯಾವ ರೀತಿ ಯಾವ ರೀತಿ ಆಕ್ಷನ್ ಕೊಡಬೇಕು ನಮಗೆ ಇಲಾಖೆ ಹೇಳ್ಕೊಟ್ಟಿದ್ದೆ ನಾವು ಮಾಡ್ತೀವಿ ಇದಿಷ್ಟನ್ನ ಹೇಳಿ ನಮ್ಮ ಮಾತನ್ನ ನೋಡ್ತೀನಿ ಥ್ಯಾಂಕ್ ಯು